ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರೇ, ನನ್ನ ನೆಚ್ಚಿನ ಎಲ್ಲ ವೃತ್ತಿ ಬಾಂಧವರೇ, ಪುಟಾಣಿ ಮಕ್ಕಳೇ, ಈ ಒಂದು ಕಾರ್ಯಕ್ರಮವನ್ನ ಸರ್ಕಾರ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ. ಶಿಕ್ಷಣಕ್ಕೆ ಪೂರಕವಾಗಿ ಕ್ರೀಡಾ ಚಟುವಟಿಕೆಗಳು ಹೇಗೆ ಅಗತ್ಯವೋ ಹಾಗೆ ಪ್ರತಿಭಾ ಕಾರಂಜಿಯು ಕೂಡ ಮಕ್ಕಳಿಗ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಅಳವಡಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದೆ. ಅದರಂತೆ ಟೀಚರ್ಸ್ ಕೂಡ, ಶಿಕ್ಷಕರು ತಮ್ಮ ಮಕ್ಕಳ ಒಂದು ಪ್ರತಿಭೆಯನ್ನ ಗುರುತಿಸಿ ಆ ಮಕ್ಕಳಿಗೆ ಸೂಕ್ತ ಮಾರ್ಗದರ್ಶನವನ್ನ ನೀಡಿ ಕಾರ್ಯಕ್ರಮದಲ್ಲಿ ಬಹುಮಾನಗಳನ್ನು ಪಡೆಯುವಂತೆ ತಯಾರು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರು ಆಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಮಕ್ಕಳ ಬೌದ್ಧಿಕ, ಮಾನಸಿಕ, ಶೈಕ್ಷಣಿಕ ಕಲಿಕೆಗೆ ಪೂರಕವಾಗಿರ್ತಕ್ಕಂಥದ್ದು. ಮಕ್ಕಳು ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ತಮ್ಮ ತಂದೆ ತಾಯಿಗಳ ಆಶಯ ಏನಿದೆ, ಚೆನ್ನಾಗಿ ಓದ್ಬೇಕು, ಮಕ್ಕಳು ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗಿ ಒಳ್ಳೊಳ್ಳೆ ಕೆಲಸಗಳಿಗೆ ಸೇರ್ಕೊಳ್ಬೇಕು ಅಂತಕ್ಕಂಥ ಮಹದಾಸೆಯನ್ನು ಏನು ಇಟ್ಕೊಂಡಿದ್ದಾರೆ, ಅದರ ಕಡೆಗೆ ಗಮನ ಹರಿಸಿ ಮಕ್ಕಳು ಓದೋದ್ರ ಕಡೆ ಓದೋದ್ರ ಮೂಲಕ ತಮ್ಮ ಯಾವ ರಂಗದಲ್ಲಿ ಒಂದು ಅಭಿಲಾಷೆ, ಆಸಕ್ತಿಯನ್ನು ಇಟ್ಕೊಂಡಿದ್ದಾರೋ ಆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಪರಿಪೂರ್ಣವಾಗಿರ್ತಕ್ಕಂಥ ಶ್ರಮ ಹಾಕಿದಾಗ ಮಾತ್ರ ನೀವು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ. ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ ಪ್ರತಿಭೆಯಲ್ಲಿ ಏನು ಕಡಿಮೆ ಇಲ್ಲ, ಆದ್ರೆ ಓದೋದ್ರಲ್ಲಿ ನಾವು ಕಡಿಮೆ ಇದ್ದೀವಿ. ಕಾರಣ ಸತತವಾದಂತಹ ಅಭ್ಯಾಸ, ನಿರಂತರ ಶ್ರಮವನ್ನು ನಾವು ಇಟ್ಕೊಳ್ಳದೆ ಇದ್ದಾಗ ನಾವು ಓದಿನಲ್ಲಿ, ಕಲಿಕೆಯಲ್ಲಿ ಪ್ರಗತಿಯನ್ನ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಸಾಲಿನ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಓದ್ತಕ್ಕಂಥ ಮಗು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ತೆಗೆದುಕೊಂಡಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತೇವೆ. ನಗರ ಪ್ರದೇಶದ ಮಕ್ಕಳಿಗಿಂತ ಗ್ರಾಮೀಣ ಪ್ರದೇಶದ ಮಕ್ಕಳು ಏನು ಕಡಿಮೆ ಇಲ್ಲ. ಯಾವಾಗ ನಾವು ಓದುವಿನಲ್ಲಿ ಶ್ರಮವನ್ನು ಹಾಕಿದಾಗ, ಸತತವಾದ ಅಭ್ಯಾಸವನ್ನು ನಿರಂತರವಾಗಿ ಇಟ್ಕೊಂಡಾಗ ನಾವು ಸರ್ಕಾರದ ವಿವಿಧ ಹಂತದ ಕೆಲಸಗಳಲ್ಲಿ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನಾವೆಲ್ಲರೂ ಉದಾಹರಣೆ ಅಂತಕ್ಕಂಥದ್ದು ಭಾವನೆಯನ್ನ ನಿಮಗೆ ತಿಳಿಸ್ತಾ, ತಾವುಗಳು ತಮ್ಮ ತಂದೆ ತಾಯಿಗಳ ಕನಸು ಈಡೇರಿಸಬೇಕು ಅಂದ್ರೆ ಓದೋದ್ರ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕು, ಗುರು ಹಿರಿಯರ ಮಾರ್ಗದರ್ಶನ ಪಡಿಬೇಕು, ಶಿಕ್ಷಕರು ನೀಡ್ತಕ್ಕಂಥ ಮಾರ್ಗದರ್ಶನವನ್ನ ಪಡ್ಕೊಂಡು ಭವಿಷ್ಯದಲ್ಲಿ ಉತ್ತಮ ಸತ್ಪ್ರಜೆಗಳಾಗಿ ರೂಪಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಸಾನ್ನಿಧ್ಯದಲ್ಲಿ ವೈ ಎಂ ರೆಡ್ಡಿ ಸರ್ ಅವರ ಸಾನ್ನಿಧ್ಯದಲ್ಲಿ ನಾನು ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ಒಂದು ಸಂಘಟಕರಿಗೆ ಆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.